ಡಿಸೆಂಬರ್ 2019ರಲ್ಲಿ ಚೀನಾದ ವುಹಾನ್ ನಗರದಲ್ಲಿ ನ್ಯೂಮೋನಿಯಾ ಔಟ್ ಬ್ರೇಕ್ ಆಗುತ್ತೆ. ಡಿಸೆಂಬರ್ 31ನೇ ತಾರೀಕು ಇದು Coronavirus ಅಂತ ದೃಢಪಡುತ್ತೆ. ಈ ವೈರಸ್ ಬೀಟಾ Coronavirus ಗುಂಪಿಗೆ ಸೇರಿದ ವೈರಸ್ ಅಂತ ಗೊತ್ತಾಗುತ್ತೆ. ಇದನ್ನ SARS-CoV-2 ಅಂತ ಕರೀತಾರೆ. ಮೂರರಲ್ಲಿ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇಂದ್ರಾಣಿ ಧ್ರುವಾಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ ನಿಮ್ಗೆ Coronavirus ನ ಇತಿಹಾಸ, ಲಕ್ಷಣಗಳು ಹಾಗೂ ಮುನ್ನೆಚ್ಚರಿಕೆ ಕ್ರಮಗಳು, ಹೇಗೆ ಸ್ಪ್ರೆಡ್ ಆಗುತ್ತೆ, ಪ್ರಿವೆನ್ಷನ್ ಹೇಗೆ ತಗೋಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ವೈರಸ್ಗಳಲ್ಲಿ DNA virus ಮತ್ತೆ RNA virus ಅಂತ ಎರಡು ಗುಂಪುಗಳಿದೆ. ಇದರಲ್ಲಿ Coronavirus RNA ಗುಂಪಿಗೆ ಸೇರಿದ ವೈರಸ್ ಆಗಿರುತ್ತೆ. ಇದರಲ್ಲಿ 4 ಗುಂಪುಗಳಿದೆ. Alpha corona virus, beta corona virus, gamma corona virus ಮತ್ತೆ ಡೆಲ್ಟಾ Coronavirus ಅಂತ 4 ಗುಂಪುಗಳಿದೆ. ಇದರಲ್ಲಿ 1920ನೇ ಇಸ್ವಿಯಲ್ಲಿ Coronavirus ನಾರ್ತ್ ಅಮೆರಿಕಾದಲ್ಲಿ ಕೋಳಿಗಳಲ್ಲಿ ಕಾಣಿಸ್ಕೊಳ್ಳುತ್ತೆ. ಮತ್ತೆ 1940ನೇ ಇಸ್ವಿಯಲ್ಲಿ ಇಲಿಗಳಲ್ಲಿ ಕಾಣಿಸ್ಕೊಳ್ಳುತ್ತೆ. 1965ನೇ ಇಸ್ವಿಯಲ್ಲಿ ಡೇವಿಡ್ ಟೈರಲ್ ಮತ್ತೆ ಜೂನ್ ಆಲ್ಮೀಡ್ ಅವರು ಮನುಷ್ಯನ ದೇಹದಲ್ಲಿ ನೆಗಡಿ ಉಂಟು ಮಾಡುವ ವೈರಸ್ಗಳ ಬಗ್ಗೆ ಅಧ್ಯಯನ ಮಾಡ್ತಾ ಇರ್ತಾರೆ. ಹಾಗೆ ಅವರು ಅಧ್ಯಯನ ಮಾಡುವಾಗ Coronavirus ಕೂಡ ಮನುಷ್ಯನ ದೇಹದಲ್ಲಿ ನೆಗಡಿ ಉಂಟು ಮಾಡುತ್ತೆ ಅಂತ ಕಂಡು ಬರುತ್ತೆ. ಹಾಗೆ ಇವರು ಅಧ್ಯಯನ ಮಾಡುವಾಗ Coronavirus ಅಲ್ಲಿ ಈ ವೈರಸ್ಗಳಲ್ಲಿ 4 ರೀತಿಯ Coronavirus ಗಳಿದೆ ಅನ್ನೋದು ಕೂಡ ಪತ್ತೆ ಆಗುತ್ತೆ. Coronavirus ಒಬ್ರಿಂದೊಬ್ರಿಗೆ ಹೇಗೆ ವೇಗವಾಗಿ ಹರಡುತ್ತೆ ಅಂದ್ರೆ, ಈ ವೈರಸ್ 3 ವಸ್ತುಗಳಿಂದ ಮಾಡಲ್ಪಟ್ಟಿರುತ್ತೆ. ಲಿಪಿಡ್ ನ 2 ಲೇಯರ್, ಮತ್ತೆ ಮೆಂಬ್ರೇನ್ ಪ್ರೋಟೀನ್ ನ 1 ಲೇಯರ್, ಮತ್ತೆ ನ್ಯೂಕ್ಲೋ ಕ್ಯಾಪ್ಸಿಡ್ ಇಂದ ಕವರ್ ಆಗಿರುತ್ತೆ. ಈ ವೈರಸ್ ಮನುಷ್ಯನ ದೇಹದಿಂದ ಅಥವಾ ಪ್ರಾಣಿ ದೇಹದಿಂದ ಹೊರಬಂದಾಗ ಅದು ಈ ವೈರಸ್ ಸಾಯ್ದಂಗೆ, ವೈರಾಣುಗಳು ಸಾಯದೇ ಇರೋ ರೀತಿ ಕವರ್ ಆಗಿರುತ್ತೆ. ಹಾಗಾಗಿ ಅದು ವಾತಾವರಣದಲ್ಲಿ ಜೀವಂತವಾಗಿದ್ದಾಗ ಪ್ರಾಣಿಗಳಿಗಾಗ್ಲಿ ಮನುಷ್ಯರಿಗಾಗ್ಲಿ ವೇಗವಾಗಿ ಹರಡುತ್ತೆ. ಈ ವೈರಸ್ನ ವಿಶೇಷತೆ ಏನಂದ್ರೆ, ಇದ್ರ ಹೊರಭಾಗ ಚೂಪಾದ ಸ್ಪೈಕ್ಸ್ ನಿಂದ ಕೂಡಿರುತ್ತೆ. ಇದು ಮನುಷ್ಯನ ದೇಹವನ್ನು ಪ್ರವೇಶಿಸಿದಾಗ ಅದು ಜೀವಕೋಶಗಳ ಮುಖಾಂತರ ಬೇಗ ಜೀವಕೋಶಗಳ ಪದರನ ಅಂಟ್ಕೊಳ್ಳುತ್ತೆ. ಅಂದ್ರೆ ಹೋಸ್ಟ್ ಸೆಲ್ ರೆಸೆಪ್ಟರ್ಸ್ ಅಂತ ಕರಿತೀವಿ. ಇದು ಆ ಸೆಲ್ನ ಉಪಯೋಗಿಸ್ಕೊಂಡು ಆ ಸೆಲ್ನ ಆಹಾರನ ಉಪಯೋಗಿಸ್ಕೊಂಡು ಬೇಗ ವೈರಸ್ಗಳು ಬೆಳೆಯುವಂತೆ ಮಾಡುತ್ತೆ. ಸಾರ್ಸ್ ಅಂದ್ರೆ ಏನಪ್ಪಾ ಅಂದ್ರೆ ಸಿವಿಯರ್ ಅಕ್ಯೂಟ್ ರೆಸ್ಪಿರೇಟರಿ ಸಿಂಡ್ರೋಮ್ ಅಂತ. 2003ರಲ್ಲಿ ಸಾರ್ಸ್ ಔಟ್ ಬ್ರೇಕ್ ಆಯ್ತು. ಆಗ ಇದನ್ನ ಸಾರ್ಸ್ Coronavirus ಅಂತ ಕರೆದ್ರು. ಆವಾಗ 8,000 ಜನಕ್ಕೆ ಇದು ಇನ್ಫೆಕ್ಟ್ ಆಯ್ತು. ಇದರಲ್ಲಿ 774 ಜನ ಸತ್ರು. ಸೆಪ್ಟೆಂಬರ್ 2012ರಲ್ಲಿ ಹೊಸ ರೀತಿಯ Coronavirus ಬರುತ್ತೆ. ಇದನ್ನ novelcoronavirus ಅಂತ ಕರೆದ್ರು. ನಂತರ ಇದನ್ನ MERS ಅಂದ್ರೆ ಮಿಡಲ್ ಈಸ್ಟ್ ರೆಸ್ಪಿರೇಟರಿ ಸಿಂಡ್ರೋಮ್ ಅಂತ ಕರೆದ್ರು. ಮತ್ತೆ ಇದು 2015ರಲ್ಲಿ ಕೊರಿಯಾದಲ್ಲಿ ಔಟ್ ಬ್ರೇಕ್ ಆಯ್ತು. ಇದಿಷ್ಟು ಕೊರೋನಾ ಇತಿಹಾಸ. ಕೊರೋನಾ ಮೊದಲು ಎಲ್ಲೆಲ್ಲಿ ಸ್ಟಾರ್ಟ್ ಆಯ್ತು ಹಾಗೂ ಯಾರು ಈ ವೈರಸ್ ನ ಕಂಡಿಡಿದ್ರು ಅನ್ನೋದ್ರ ಬಗ್ಗೆ ತಿಳ್ಕೊಂಡಿದೀವಿ. ಮತ್ತೆ ಇದರ ಹೇಗೆ ಇದು ಹರಡುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಇದು ಹೇಗೆ ಹರಡುತ್ತಪ್ಪ ಅಂದ್ರೆ, ಕೊರೋನಾ ಒಬ್ಬರಿಂದ ಒಬ್ರಿಗೆ ಉಸಿರಾಟದ ಮೂಲಕ ಹರಡುತ್ತೆ. ಅಂದ್ರೆ ಕೊರೋನಾ ರೋಗವಿರುವ ವ್ಯಕ್ತಿ ಕೆಮ್ಮಿದಾಗ, ಸೀನಿದಾಗ ಅದು ಗಾಳಿಯಲ್ಲಿ ಸೇರಿರುತ್ತೆ. ಆ ಗಾಳಿನ ಒಬ್ಬ ಆರೋಗ್ಯವಂತ ವ್ಯಕ್ತಿ ಸೇವಿಸಿದಾಗ ಅದರಿಂದ ನಮ್ಗೆ ಕೊರೋನಾ ಬರುತ್ತೆ. ಇದ್ರ ಇನ್ಕ್ಯುಬೇಷನ್ ಪೀರಿಯಡ್ 2ರಿಂದ 14 ದಿನಗಳವರೆಗೆ ಇರುತ್ತೆ. 2ರಿಂದ 14 ದಿನಗಳವರೆಗೆ ವೈರಸ್ ಡೆವಲಪ್ ಆಗಿ ಅದು ರಕ್ತದ ಮೂಲಕ ನಮ್ಮ ದೇಹವನ್ನು ಪ್ರವೇಶಿಸಿ ಅದು ಬೇರೆ ಬೇರೆ ಸೆಲ್ಸ್ಗಳಿಗೆ ಹೋಗಿ ಸೆಲ್ಸ್ ಡ್ಯಾಮೇಜ್ ಆಗಿ ತಕ್ಷಣಕ್ಕಾದ್ರೂ ಆ ಅಂಗಗಳು ಡ್ಯಾಮೇಜ್ ಆಗ್ಬೋದು, ಅಥವಾ ತುಂಬಾ ದಿನಗಳ ಹಲವಾರು ದಿನಗಳ ನಂತರನಾದ್ರೂ ಆ ಅಂಗಗಳು ವೈಫಲ್ಯ ಉಂಟಾಗ್ಬೋದು. 2020ರಲ್ಲಿ ಕೊರೋನಾ ಔಟ್ ಬ್ರೇಕ್ ಆದಾಗ 17% ಜನರಿಗೆ ಕೊರೋನಾದ ರೋಗ ಲಕ್ಷಣಗಳು ಕಾಣಿಸ್ಕೊಂಡಿಲ್ಲ. ಯಾಕಪ್ಪ ಅಂದ್ರೆ ಅವ್ರ ದೇಹದ ಇಮ್ಯುನಿಟಿ ಪವರ್ ಚೆನ್ನಾಗಿತ್ತು. ಹಂಗಾಗಿ ದೇಹದ ಇಮ್ಯುನಿಟಿ ಪವರ್ ಚೆನ್ನಾಗಿರೋರ್ಗೆ ಈ ರೋಗದ ಲಕ್ಷಣಗಳು ಕಾಣಿಸ್ಕೊಳ್ಳಲ್ಲ. ಆದಷ್ಟು ಇಮ್ಯುನಿಟಿ ಪವರ್ನ ಜಾಸ್ತಿ ಮಾಡ್ಕೊಂಡು ದೇಹನ ಆರೋಗ್ಯವಾಗಿ ಇಟ್ಕೋಬೇಕು. ಕೊರೋನಾ ರೋಗದ ಲಕ್ಷಣಗಳೇನಪ್ಪಾ ಅಂದ್ರೆ ಶೀತ, ನೆಗಡಿ, ಕೆಮ್ಮು, ಗಂಟ್ಲು ಕೆರೆತ, ಚಳಿ ಜ್ವರ, ಮೈಕೈ ನೋವು ಆಗುವಂಥದ್ದು, ಸುಸ್ತಾಗುವಂಥದ್ದು, ವಾಂತಿ ಭೇದಿ, ರುಚಿ ಗೊತ್ತಾಗದೆ ಇರುವಂಥದ್ದು, ವಾಸನೆ ಗೊತ್ತಾಗದೆ ಇರುವಂಥದ್ದು, ರ್ಯಾಷಸ್ಸು, ಉಸಿರಾಟದ ತೊಂದರೆ ಆಗುವಂಥದ್ದು, ಪಿಂಕ್ I ಆಗುವಂಥದ್ದು, ಇದೆಲ್ಲ ಕೊರೋನಾ ರೋಗದ ಲಕ್ಷಣಗಳಾಗಿರುತ್ತೆ. ಕೊರೋನಾದಲ್ಲಿ ಮೂರು ವಿಧ: ಮೈಲ್ಡ್, ಮಾಡರೇಟ್ ಮತ್ತೆ ಸಿವಿಯರ್. ಮೈಲ್ಡ್ ಅಲ್ಲಿ ಮೇಲೆ ಹೇಳಿದ ಲಕ್ಷಣಗಳು ಕಾಣಿಸ್ಕೊಳ್ದಾನೆ ಇರ್ಬೋದು, ಕಾಣಿಸ್ಕೊಳ್ಳಬಹುದು. ಮಾಡರೇಟ್ ಇದರಲ್ಲಿ ಮೇಲೆ ಹೇಳಿದ ಲಕ್ಷಣಗಳು ಕಾಣಿಸ್ಕೋಬಹುದು. ಸಿವಿಯರ್ ಅಂದ್ರೆ ಕೊರೋನಾ ಬರೋದಕ್ಕೂ ಮೊದ್ಲೇ ವ್ಯಕ್ತಿಗೆ ಈ ತರ ಯಾವ್ದಾದ್ರು ಸೀರಿಯಸ್ ಕಾಯಿಲೆ ಇರುವಂತದ್ದು, ಕಿಡ್ನಿ ಮತ್ತೆ TB, cancer, BP, sugar, diabetes ಮತ್ತೆ ಹಾರ್ಟ್ ಪ್ರಾಬ್ಲಮ್ಮು, ಈ ಕಾಯಿಲೆಗಳಿದ್ದವ್ರಿಗೆ ಕೊರೋನಾ ಬಂದ್ರೆ ಇನ್ನೂ ಹೆಚ್ಚಿನ ಸಮಸ್ಯೆ ಮಾಡುತ್ತೆ, ಮತ್ತೆ ಆರ್ಗನ್ ಡ್ಯಾಮೇಜ್ ಆಗುತ್ತೆ, ತುಂಬಾ ಸೀರಿಯಸ್ ಕೂಡ ಆಗ್ಬೋದು. ಮೇಲೆ ಹೇಳಿದ ಯಾವ್ದಾದ್ರು ಲಕ್ಷಣಗಳು ನಿಮ್ಗೆ ಕಾಣಿಸ್ಕೊಂಡ್ರೆ ನೀವು ಕೊರೋನಾ ಟೆಸ್ಟ್ ಮಾಡಿಸ್ಕೊಳ್ಳೋದು ಒಳ್ಳೇದು. ಇದ್ರಲ್ಲೇನ್ ಹೆದರೋ ಅಗತ್ಯ ಇಲ್ಲ. ಕೊರೋನಾ ಸ್ವ್ಯಾಬ್ ಟೆಸ್ಟ್ ಮಾಡ್ತಾರೆ. ಸ್ವ್ಯಾಬ್ ಟೆಸ್ಟ್ ಮಾಡಿಸ್ಕೊಂಡು ನಮ್ಗೆ ಏನಾದ್ರು ಪಾಸಿಟಿವ್ ಏನಾದ್ರು ಬಂದ್ರೆ ನಾವು ಪ್ರಿಕಾಷನ್ಸ್ ತಗೋಬಹುದು, ಮತ್ತೆ ಟ್ರೀಟ್ಮೆಂಟ್ ತಗೋಬಹುದು. ಇದರಿಂದ ನಮ್ಮ ಮನೆಯವ್ರಿಗೆ, ನಮ್ಮ ಫ್ರೆಂಡ್ಸ್ಗೆ, ನಮ್ಮ ನೆಂಟರಿಸ್ಟ್ರಿಗೆ ತೊಂದರೆ ಆಗಲ್ಲ. ನೆಗೆಟಿವ್ ಬಂದ್ರೆ ಆರಾಮಾಗಿ ಇರ್ಬೋದು. ಇನ್ನು ಜ್ವರ, ನೆಗಡಿ, ಕೆಮ್ಮು ಈ ತರ ಸಮಸ್ಯೆ ನಮಗ್ ಬಂದಾಗ ನಾವು ವೈದ್ಯರ ಬಳಿ ಹೋಗಿ ಟ್ರೀಟ್ಮೆಂಟ್ ತಗೊಳ್ಳೋದು ಒಳ್ಳೇದು. ಸೆಲ್ಫ್ ಮೆಡಿಕೇಶನ್ ನ ಮಾಡ್ಕೊಂಡು ಅದ್ ಕಾಯಿಲೆನ ಹೆಚ್ಚು ಮಾಡ್ಕೊಳ್ಳೋದು ಬೇಡ. ಹಾಗೂ ನಾವು ಇಮ್ಯುನಿಟಿ ಪವರ್ನ ಹೆಚ್ಚು ಮಾಡ್ಕೊಳ್ಳುವಂತಹ ಫುಡ್ಸ್ನ ತಗೊಳ್ಳೋದು ಒಳ್ಳೇದು. ಹೆಚ್ಚು ದ್ರವ ಪದಾರ್ಥಗಳನ್ನ ತಗೋಬೇಕು. ನಿಂಬೆ ಹಣ್ಣಿನ ಜ್ಯೂಸು, ಎಲೆಕ್ಟ್ರಾಲ್ ಜ್ಯೂಸು, ಮತ್ತೆ ಹೆಚ್ಚು ಹೆಚ್ಚು ನೀರು ಸೇವಿಸ್ಬೇಕು. ಹಾಗೂ ಹಣ್ಣಿನ ರಸಗಳು, ಕಿತ್ತಳೆ, ನಿಂಬೆ ಹಣ್ಣಿನ ಜ್ಯೂಸು, ಮತ್ತೆ ಕಿವಿ ಹಣ್ಣು, ವಿಟಮಿನ್ ಸಿ ಹೆಚ್ಚಿರುವಂತಹ ಮೋಸಂಬಿ ಹಣ್ಣು, ಕಿತ್ಲೆ ಹಣ್ಣು, ಇಂತಹ ಹಣ್ಣಿನ ರಸಗಳನ್ನ ಕುಡಿಯೋದು, ಹೆಚ್ಚು ಹೆಚ್ಚು ಇಮ್ಯುನಿಟಿ ಪವರ್ನ ಬೂಸ್ಟ್ ಮಾಡ್ಕೊಳ್ಳುವಂತ ಆಹಾರ ಪದಾರ್ಥಗಳನ್ನ ಸೇವಿಸೋದು ಒಳ್ಳೇದು. ಮತ್ತೆ ಪರಂಗಿ ಹಣ್ಣು, ಪರಂಗಿ ಎಲೆಯ ರಸ, ಮುಟ್ಟಿದ್ರೆ ಮನಿ ಸೊಪ್ಪಿನ ಸೊಪ್ಪು, ಮತ್ತೆ ಬೇವಿನ ಎಲೆಯ ರಸ, ಪಾಲಕ್ ಸೊಪ್ಪು, ಇದನ್ನೆಲ್ಲ ಸೇವಿಸಿದ್ರೆ ತುಂಬಾ ಒಳ್ಳೇದು. ಹಾಗೂ ವಿಟಮಿನ್ ಇ ಮತ್ತೆ ವಿಟಮಿನ್ ಕೆ ರಿಚ್ ಫುಡ್ಸ್ ನ ನಾನು ಶಾರ್ಟ್ಸ್ ವಿಡಿಯೋ ಹಾಕಿದ್ದೀನಿ, ಅಲ್ಲಿ ಹೋಗಿ ನೀವು ನೋಡ್ಬೋದು. ಇನ್ನು ಇದರ ಮುನ್ನೆಚ್ಚರಿಕೆ ಕ್ರಮಗಳನ್ನ ಹೇಗೆ ತಗೋಬೇಕಪ್ಪ ಅಂದ್ರೆ, ಹ್ಯಾಂಡ್ ವಾಶ್ ಆವಾಗವಾಗ ಹ್ಯಾಂಡ್ ವಾಶ್ ಮಾಡ್ಕೊಬೇಕಾಗುತ್ತೆ. ಹಾಗೂ ಮಾಸ್ಕ್ ಧರಿಸ್ಬೇಕು. ಮತ್ತೆ ಕೆಲ್ಸಕ್ಕೆ ಹೋಗಿ ಬರೋರು ಹೆಲ್ಮೆಟ್ಟು, ಕನ್ನಡಕ, ಕೀಸು, ಮತ್ತೆ ಬೆಲ್ಟು, ಶೂಸು, ಸ್ಲಿಪ್ಪರ್ಗಳು ಇದನ್ನೆಲ್ಲ ಸ್ಯಾನಿಟೈಸ್ ಮಾಡ್ಕೋಬೇಕಾಗುತ್ತೆ. ಮತ್ತೆ ಬೈಕ್ದು ಹ್ಯಾಂಡ್ಲು, ಮತ್ತೆ ಕಾರ್ ಡ್ರೈವಿಂಗ್ ಮಾಡೋ ಸ್ಟೇರಿಂಗು ಇದನ್ನೆಲ್ಲ ಸ್ಯಾನಿಟೈಸ್ ಮಾಡ್ಬೇಕು. ಬಂದ ತಕ್ಷಣ ಸ್ನಾನ ಮಾಡ್ಬೇಕು, ಗುಂಪು ಸೇರ್ಬಾರ್ದು. ಆದಷ್ಟು ಫಂಕ್ಷನ್ಗಳನ್ನ ಅವಾಯ್ಡ್ ಮಾಡೋದು ತುಂಬಾ ಒಳ್ಳೇದು. ದೂರ ಪ್ರಯಾಣನ ಮಾಡದೇ ಇರುವಂತದ್ದು. ಮನೇಲಿ ಮಕ್ಳು ಮತ್ತೆ ವಯಸ್ಸಾದವರು ಇದ್ರೆ ಅವ್ರನ್ನ ಆದಷ್ಟು ಹೊರಗಡೆ ಬಿಡದೆ ತುಂಬಾ ಸೇಫ್ ಆಗಿ ಮನೇಲೆ ನೋಡ್ಕೋಬೇಕಾಗುತ್ತೆ. ಮತ್ತೆ ಹೆಚ್ಚು ಹೆಚ್ಚು ಇಮ್ಯುನಿಟಿ ಬೂಸ್ಟ್ ಮಾಡುವಂತಹ ಆಹಾರ ಪದಾರ್ಥಗಳನ್ನ ಸೇವಿಸ್ಬೇಕು. ಹಾಗೂ ಬ್ರೀತಿಂಗ್ ಎಕ್ಸಸೈಸ್ ನ ಮಾಡ್ಬೇಕು. ಮತ್ತೆ ಯೋಗ, ಮೆಡಿಟೇಷನ್ ಮತ್ತೆ ಯೋಗ ಇದೆಲ್ಲ ಮಾಡುವಂಥದ್ದು, ಬ್ರೀತಿಂಗ್ ಎಕ್ಸಸೈಸ್ಗಳು ಇದೆಲ್ಲ ಮಾಡೋದು ಇದಕ್ಕೆ ತುಂಬಾ ಒಳ್ಳೇದು. ಇನ್ನು ಮಾಸ್ಕ್ ಧರಿಸುವಾಗ ಎಚ್ಚರಿಕೆಯಿಂದ ಇರ್ಬೇಕು. ಯಾವ ತರ ಮಾಸ್ಕ್ ನಾನು ಯೂಸ್ ಮಾಡ್ಬೇಕಪ್ಪ ಅಂದ್ರೆ ನೋಡಿ, ಈ ಮಾಸ್ಕು ಅಷ್ಟೊಂದು ಸೇಫ್ ಅಲ್ಲ ಇದು. ಇಲ್ಲಿ ಗಾಳಿ ಮೇಲೆ ಮತ್ತೆ ಕೆಳಗಡೆಯಿಂದ ಒಳಗಡೆ ಹೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಮಾಸ್ಕ್ ಅಷ್ಟೊಂದು ಸೇಫ್ ಅಲ್ಲ. ಈ ತರ ಮಾಸ್ಕ್ ನ ನಾವು ಬಳಸೋದು ಒಳ್ಳೇದು. ಈ ಮಾಸ್ಕ್ ಉತ್ತಮ, ಇದರಿಂದ ಗಾಳಿ ಒಳಗಡೆ ಹೋಗಲ್ಲ, ಇದು ಸೇಫ್. ನಾನು ಇವತ್ತು ನಿಮ್ಗೆ ಕೊರೋನಾದ್ದು ಇತಿಹಾಸ ಮತ್ತೆ ಆ ರೋಗ ಎಲ್ಲಿ ಮೊದಲು ಸ್ಟಾರ್ಟ್ ಆಯ್ತು, ಆ ವೈರಸ್ನ ಕಂಡುಹಿಡಿದವ್ರು ಯಾರು, ಎಷ್ಟನೇ ಇಸ್ವಿಯಲ್ಲಿ ಇದು ವೈರಸ್ ಕಾಣಿಸ್ಕೊಂತು, ಆ ರೋಗದ ಲಕ್ಷಣಗಳು, ವಿಧಗಳು ಮತ್ತೆ ಅದರ ಟ್ರೀಟ್ಮೆಂಟು ಮತ್ತೆ ಪ್ರಿಕಾಷನ್ಸು ಇದ್ರ ಬಗ್ಗೆ ಇವತ್ತು ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.